ಇವತ್ತಿನ ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಗದಗ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿನ ನರಗುಂದ ತಾಲೂಕಿನ ಕೆಲವು ಗ್ರಾಮಗಳಿಗೆ ಪ್ರತಿ ವರ್ಷವೂ ಕೂಡ ಬೆಳೆ ಹಾನಿ ಆಗ್ತಾ ಇರುವಂಥದ್ದು, ರೈತರು ಸಂಕಷ್ಟಕ್ಕೆ ಇದರಿಂದಾಗಿ ಸಿಲುಕ್ತಾ ಇರುವಂಥದ್ದು. ಈಗ ನಾವು ನರಗುಂದ ತಾಲೂಕಿನ ವಾಸನ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮದ ಗ್ರಾಮಸ್ಥರಿದ್ದಾರೆ, ನನ್ನ ಜೊತೆಗೆ ರೈತರಿದ್ದಾರೆ. ಪ್ರತಿ ಮಳೆಗಾಲದಲ್ಲೂ ಕೂಡ ಇವರು ಬೆಳೆದಂತಹ ಬೆಳೆ ಇಳುವರಿ ಸಿಗೋದಕ್ಕೂ ಮೊದಲೇ ನೀರು ಪಾಲಾಗೋಗ್ತಾ, ಇದರಿಂದ ನಷ್ಟ ಆಗ್ತಾ ಇದೆ ಇವರಿಗೆ ಅನ್ನುವಂಥದ್ದು ಇವರ ಅಸಮಾಧಾನ, ಆಕ್ರೋಶ. ಸರ್ಕಾರದ ಮುಂದೆ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಸರ್, ಪ್ರತಿ ವರ್ಷವೂ ಕೂಡ ನೀವು ಬೆಳೆನ ಬೆಳಿತೀರಿ, ನೀರ್ ಮೇಲೆ ಉಕ್ಕಿ ಬರುತ್ತೆ, ನಾಶ ಆಗೋಗುತ್ತೆ.
ಹೌದು ಸರ್, ಹೌದು ಸರ್, ಭಾಳ ನಾಶ ಆಗಿದೆ ಸರ್. ಈ ವರ್ಷ ಆಗಸ್ಟ್ ತಿಂಗಳಲ್ಲಿ ಪ್ರಮಾಣ ಮೀರಿ ಮಳೆ ಆಗಿದ್ದರಿಂದ ಹಾನಿ ಮೆಕ್ಕೆಜೋಳ, ಹೆಸರು, ಮತ್ತು ಹತ್ತಿ, ತೊಗರಿ ಎಲ್ಲ ಬೆಳೆ ನಾಶ ಆಗಿದೆ. ಆದ್ದರಿಂದ ಪರಿಹಾರ ತಹಸೀಲ್ದಾರ್ ಸಾಹೇಬರಿಗೆ, ಎಡಿ ಸಾಹೇಬರಿಗೆ ಮನವರಿಕೆ ಮಾಡಿದ್ವಿ ನಾವು. ಆದರೂ ಕ್ಯಾರಿ ಅಂತ ಇದ್ದಾರೆ ಅವರು, ಅದಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕೆ ದಯಮಾಡಿ ತಾವು ಮಾಧ್ಯಮದ ಪ್ರಕಾರ ರೈತರಿಗೆ ಸರಿಯಾಗಿ ಪರಿಹಾರ ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತಾರೆ.
ಇಲ್ಲಿ ಏನೇನು ಬೆಳಿತೀರಿ ಸರ್? ಏನೇನು ಬೆಳಿತೀರಿ?
ಮೆಕ್ಕೆಜೋಳ, ಹತ್ತಿ, ಈರುಳ್ಳಿ, ಹೆಸರು, ಈ ಥರ ಬೆಳೀತಾ ಇದ್ದೇವೆ ರೈತರು.
ಈಗ ನಾವು ಸಾಲ ಮಾಡ್ಕೊಂಡು ತಗೊಂಬಂದು ಬೆಳೆ ಬೆಳಿತೀವಿ, ಹಂಗೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹಾಂ ರೀ.
ಯಾರು ಎಲ್ಲ ಶ್ರೀಮಂತರಿಲ್ಲ, ಎಲ್ಲ ಬಡವರೇ ಇರೋದು. ಸೊ ಪ್ರತಿ ವರ್ಷ ಹಿಂಗೆ ಬೆಳೆ ನಾಶ ಆಗ್ತಾ ಹೋದ್ರೆ ಜೀವನ ಮಾಡೋದು ಹೇಗೆ?
ರೈತರ ಬಾಳೆ ಭಾಳ ತೊಂದರೆ ಆಗಿದೆ ಸರ್. ಅದು ಬೆಳೆ ಬೆಳೆಯಲಿಕ್ಕೆ ಎಲ್ಲ ಬೀಜ ಗೊಬ್ಬರ ಎಲ್ಲ ದುಡ್ಡು ಕೊಟ್ಟು ಕಾಸ್ಟ್ಲಿ ಇದ್ದಾವೆ, ಎಲ್ಲ ತಂದು ಹಾಕಿದ್ದಕ್ಕೆ ಇವತ್ತು ತೊಂದರೆ ಆಗಿಬಿಟ್ಟಿದೆ ರೈತರಿಗೆ.
ಅಲ್ಲಿ ಈಗ ಈ ಬೆಳೆಯಲ್ಲಿ ಈಗ ಇದು ನೀರು ನುಗ್ಗಿನೇ ಹಾಳಾಗೋಗಿರೋದು ಇದು.
ಹೌದು ಸರ್, ಹೌದು.
ಈಗ ನಾವು ನಿಂತಿರೋ ಜಾಗ.
ಮಳೆ ನಿಂತಿರೋ ಜಾಗ ಮಳೆಯ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಬೆಳೆ ಹಾಳಾಗಿದೆ.
ಅಧ್ಯಕ್ಷರೇ ಹೇಳಿ, ಏನು ಹಿಂಗೆ ಪ್ರತಿ ವರ್ಷ ಹಿಂಗೆ ನೀರು ಪಾಲಾಗ್ತಾ ಹೋದ್ರೆ?
ನೋಡಿ ಸರ್, ದಯವಿಟ್ಟು ಮಾಧ್ಯಮದಲ್ಲಿ ನಾವು ತಿಳಿಸ್ಬೇಕಂದ್ರೆ ಏನಂದರೆ, ಸರ್ಕಾರ ಸರಿಯಾಗಿ ಕೊಡ್ತಾ ಇಲ್ಲ. ಸೃಷ್ಟಿ ಏನಾಗಿದೆ ಅಂದ್ರೆ, ಮಳೆ ಪ್ರತಿ ವರ್ಷ ಮಳೆ ಬರ್ತಾ ಇದೆ. ಇಲ್ಲಿ ಮಳೆ ಬಂದ ತಕ್ಷಣ ಇವರು ಸಾಲ ಸಮದ ಮಾಡಿ, ಪ್ರತಿ ಸಾಲ ಸಮದ ಮಾಡಿ ಬೀಜ ಹಾಕಿರ್ತಾರೆ. ಬೀಜ ಹಾಕಿ ಪೈರು ಬೆಳಿಬೇಕು, ಇನ್ನೇನು ತೊಗೋಬೇಕು ಅನ್ನುವಾಗ ಮಳೆ ಸಾಕಷ್ಟು ಸತತವಾಗಿ ಈ ಆಗಸ್ಟ್ ತಿಂಗಳದಾಗಂತೂ ಪ್ರತಿ ಒಂದೇ ದಿನನೂ ಮಳೆ ಬಿಟ್ಟಿಲ್ಲ. ಹೀಗಾಗಿ ಎಲ್ಲ ಜನರಿಗೆ, ರೈತ ಬಾಂಧವರಿಗೆ ಯಾವ ಹೊಳ್ತಿ ಯಾವ ರೀತಿ ಲಾಭ ತೊಗೋಬೇಕು ಹೇಳಿ. ಎಲ್ಲ ನಾಶ ಆದಾಗ ಎಲ್ಲ ಪೀಕು, ಈ ಪೀಕ್ ಅಂತಲ್ಲ, ಎಲ್ಲ ಪೀಕು ಬೆಳೆದಂಥ ಭೂಮಿ ಮೇಲಂಥ ಪೀಕು ಈ ನೀರಿನ ಅಂಶದಿಂದ ಎಲ್ಲ ನಾಶ ಆಗೈತೆ ನೋಡಿರಿ, ಎಲ್ಲ ಹೆಂಗೆ ನಾಶ ಆಗೈತಿ. ಈ ಥರ ಆದ್ರೆ ಬಡವ್ರು ಹೆಂಗೆ ಬದುಕಬೇಕು? ಅದಕ್ಕೆ ಸರ್ಕಾರ ಗಮನ ಕೊಟ್ಟು ಬಂದು ಸ್ವತಃ ತಾವು ಇದ್ರ ಬಗ್ಗೆ ವಹಿಸ್ಕೊಂಡು ಈ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ನನ್ನ ವಿನಂತಿ. ರೈತ ಸಂಘದ ಅಧ್ಯಕ್ಷನಾಗಿ ನಾನು ಮಾತಾಡ್ತೇನೆ.
ಅಲ್ಲ, ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಮಲಪ್ರಭಾ ಹರಿದೋಗುತ್ತಲ್ಲ, ಅಲ್ಲಿಂದನೇ ನೀರ್ ಮೇಲಕ್ಕೆ ಬಂದ್ಬಿಡುತ್ತೆ.
ಅಲ್ಲಿಂದ ಮೇಲೆ ಬರುತ್ತಾ ಮತ್ತು ಮಳೆ ಹಾನಿಯಿಂದನೂ ಬರುತ್ತಾ. ಇಲ್ಲೇ ಹಳ್ಳಿಕೆರೆ ಮಡ್ಡಿ ಅಂತಿದೆ, ಅಲ್ಲಿ ಭೂಮಿ ಎತ್ತರವಾಗಿದೆ, ಅಲ್ಲಿ ಬರುತ್ತೆ ನಿಮ್ಮ ಮಳೆ ನೀರಿಂದ. ಇದು ಹೊಳೆ ನೀರಿಂದ ಬರ್ತಾ, ಅಲ್ಲಿ ಮಳೆ ನೀರಿಂದ ಬರ್ತಾ. ಹೀಗಾಗಿ ಎರಡೂ ನಮಗೆ ನಾಶ ಆಗಿದೆ, ಹೊಳೆ ಮಗ್ಗಲ ಎರೆ ಹೊಲ ಸಹಿತ ಅಂತೇಳಿ. ಹೀಗಾಗಿ ಎಲ್ಲ ರೈತರಿಗೆ ತೊಂದರೆ ಆಗೈತಿ. ದಯವಿಟ್ಟು ನಾನು ನರಗುಂದ ತಾಲೂಕು ರೈತರ ಅಧ್ಯಕ್ಷನಾಗಿ ನಾನು ಮಾತಾಡ್ತೀನಿ. ಈ ಪರಿಹಾರ ಒದಗಿಸಬೇಕಂದ್ರೆ ಸರ್ಕಾರದಲ್ಲಿ ಮನವಿ ಬೇಡ್ಕೊತೀನಿ.
ಸರ್, ಹಿಂಗೆ ಪ್ರತಿ ವರ್ಷ ಹಿಂಗೆ ನಷ್ಟ ಆಗ್ತಾ ಹೋದ್ರೆ ಜೀವನ ಮಾಡೋದು ಬಹಳ ಕಷ್ಟ.
ಭಾಳ ಕಷ್ಟ ಐತಿ ಸರ್. ಆಮ್ಯಾಗ ನಮ್ಗೆ ಶಾಶ್ವತ ಪರಿಹಾರ ಕೊಡ್ಬೇಕಂತೇಳಿ ಇದು ಮಾಡ್ತೀವಿ ಸರ್, ಕೇಳ್ಕೊತೀವಿ ನಾವು.
ಅಂದ್ರೆ ಯಾವ ತರ ಶಾಶ್ವತ ಪರಿಹಾರ?
ಶಾಶ್ವತ ಅಂದ್ರೆ ಒಮ್ಮೆಗೆ ಪರಿಹಾರ ಕೊಟ್ಬಿಡ್ರಿ ನಮಗೆ. ಪ್ರತಿ ವರ್ಷ ಬರೀ ಇದ್ರ ಬೀಜ ಹಾಕೋದು, ನಾವು ಗೊಬ್ಬರ ಹಾಕೋದು, ಈ ಮತ್ತು ಪ್ಯಾರ್ಲೆ ಗಿಡ, ಕಬ್ಬು ಎಲ್ಲ ಬೀಳೋದು, ಅದರಿಂದ ಭಾಳ ಲಾಸ್ ಆಗೈತೆ ಸರ್ ನಮ್ಗೆ.
ಹಿಂಗಾಗಿ ನಮಗೆ ಒಟ್ಟು ಶಾಶ್ವತ ಪರಿಹಾರ ಬರುವಂಗೆ ಮಾಡಿದ್ರೆ ಅನುಕೂಲ.
ಎಷ್ಟು ಎಕರೆ ಜಮೀನಿದೆ ಈ ಕಡೆ ಸುತ್ತಮುತ್ತ ಕೃಷಿ ಬೆಳೆ?
ಒಂದು 20,000 ಆಕತ್ ಸರ್, 20,000 ಎಕರೆ ಆಕತಿ.
20,000 ಎಕರೆ.
ಭಾಳ ಲಾಸ್ ಐತಿ ಸರ್ ನಮಗೆ.
ಇದರಲ್ಲಿ ನಷ್ಟ ಎಷ್ಟು ಅಂದ್ರೆ ನೀರು ಎಷ್ಟು ಎಕರೆಗೆ ನುಗ್ಗುತ್ತಾ?
ನೀರು ಒಂದೂವರೆಗೆ 300 3 ಕಿಲೋಮೀಟ್ರ್ ಮಟ್ಟ ಹೋಗತ್ತೆ, 3-4 ಕಿಲೋಮೀಟ್ರ್ ಸರ್.
ಹೆಚ್ಚು ಕಮ್ಮಿ 19, 18,000, 18,000 ಎಕರೆಗೆ ನೀರು.
ಹ್ಞೂ ಸರ್, ಹೌದು ಸರ್, ಎಕರೆ ನೀರು ಹೋಗ್ತದೆ ಸರ್. ಅದಕ್ಕೆ ನಮ್ಗೆ ಶಾಶ್ವತ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊಂತೇವೆ.
ಅಲ್ಲ, ಇದಕ್ಕೊಂದು ಪರಿಹಾರ ಇಲ್ಲ ಅಂತೀರಾ ಸರ್?
ಸರ್, ಪರಿಹಾರ ಇದೆ. ಇದನ್ನು ಗೌರ್ಮೆಂಟ್ ಸ್ವಲ್ಪ ಅವ್ರನ್ನ ಜಾಸ್ತಿ ಕೇರ್ಫುಲ್ಲಾಗಿ ಅದಕ್ಕೆ ಏನಾದರೂ ಒಂದು ಪ್ಲಾನಿಂಗ್ ಮಾಡಬೇಕು. ಏನಕ್ಕೆ ಪ್ಲಾನಿಂಗ್ ಮಾಡಬೇಕಂದ್ರೆ, ಇವಾಗ ಮೇಲ್ಗಡೆಯಿಂದ ನೀರು ಬರುತ್ತೆ ನಮ್ಮ ರೈತರು ಹೇಳಿದ್ದಾರೆ. ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಏನಾದರೂ ಪ್ಲಾನ್ ಹಾಕ್ಕೊಂಡು ಮತ್ತು ನಮ್ಮ ಹೊಳೆ ಅಗಲೀಕರಣ ಮಾಡಿದರೆ ಸ್ವಲ್ಪ ಇರೋ ಭೂಮಿಗೆ ಕೂಡ ಸ್ವಲ್ಪ ಅತಿ ಇನ್ನು ಈ ಥರ ಲಾಸ್ ಆಗೋದನ್ನ ಸ್ವಲ್ಪ ನಾವು ತಡಿಬೋದು. ಈ ಥರ ಏನಾದ್ರು ಸ್ವಲ್ಪ ಇವಾಗ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಏನಾದ್ರು ಮಾಡಿದರೆ ಸ್ವಲ್ಪ ನಮ್ಮ ರೈತರಿಗೂ ಒಳ್ಳೇದಾಗುತ್ತೆ ಮತ್ತು ಅವ್ರಿಗೆ ಹಾನಿ ಆಗೋದು ಕೂಡ ಸ್ವಲ್ಪ ಅದ್ರದ್ದು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ ಅಂತ ನನ್ನೊಂದು ಒಪಿನಿಯನ್ ಇದೆ ಸರ್.
ಈಗ ನಾವು ಬರ್ತಾ ನೋಡಿದ್ವಲ್ಲ, ಕಬ್ಬು ಬೆಳೆ ಎಲ್ಲ ಅದೆಲ್ಲ ನೀರು ನುಗ್ಗಿರೋದೆ ಈ ಸಲಕ್ಕೆ.
ಹಾಂ ಸರ್, ಎಲ್ಲ ಆಗಿದೆ ಸರ್.
ಅಧಿಕಾರಿಗಳೇನಾದ್ರು ಬಂದಿದ್ದಾರಾ?
ಇಲ್ಲಿ ಅಧಿಕಾರಿಗಳು ಯಾರು ಬಂದಿಲ್ಲ ಸರ್.
ಸರ್ವೆ ಏನಾದ್ರು ಮಾಡಿ?
ಸರ್ ಯಾರು ಬಂದಿಲ್ಲ. ಇಲ್ಲಿ MLA ಬಂದಿಲ್ಲ, ಹಾಲಿ MLA ಬಂದಿಲ್ಲ, ಮಾಜಿ MLA ಬಂದಿಲ್ಲ, ಯಾರು ಬಂದಿಲ್ಲ. ಇಲ್ಲಿ ಈ ರೈತರ ಪರಿಹಾರ ಎಷ್ಟು ಕಷ್ಟ ಎಷ್ಟು ಅತಿ ಹೋಗೋದ್ರಿ ಸರ್. ಇದು ಒಂದು ಏನು ಬೇಡ್ಕೊಂತ ಸರ್ ಇವ್ರಲ್ಲೆಲ್ಲ. ಮೊದಲು ಮಲಪ್ರಭಾ ನದಿ ಹೋಳಿ ಎತ್ತಬೇಕು, ಅದನ್ನು ಹೋಳಿ ಎತ್ತಿದ್ದನ್ನು ಅಷ್ಟು ಅಲ್ಲಿ 20,000 ನೀರು ಕಿಸಕ್ಸಿದ್ರು ಬಿಟ್ಟು ಒಳಗೆ ಹೋಗತಿ. ಆಮೇಲೆ ರೈತ ಅಂದ್ರೆ ಹೆಂಗಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಬೆನ್ನೆಲುಬು ಅಂತಂದ್ರೆ ರೈತಂದ ಏನೂ ನೋಡುದಿಲ್ಲ. MLA ಪಗಾರ ಹೆಚ್ಚು ಮಾಡ್ತಾರೆ, MP ಪಗಾರ ಹೆಚ್ಚು ಮಾಡ್ತಾರೆ, ಎಲ್ಲಾನು ಹೆಚ್ಚು ಮಾಡ್ತಾರೆ. ಇವರು ಅಧಿಕಾರಿಗಳು ಅಷ್ಟು ಪಗಾರ ಹೆಚ್ಚು ಮಾಡ್ತಾರೆ. ಮತ್ತು ರೈತಂದ ಏನು ನೋಡ್ತಾರೆ ಇವರು? ಹಾಂ, ಇಲ್ಲಿ 300-400 ರೂಪಾಯಿ ಒಂದು ಚೀಲ ಯೂರಿಯಾ ಗೊಬ್ಬರ ಕೊಡ್ತಾರೆ, ಲಿಂಕ್ ಅಂತಾರೆ. ಮತ್ತು ಹೊಳ್ಳೆ ಅವರು ಎಲ್ಲರೂ ಒಂದೇ ಹಾಕಾರ ಸರ್ ಅವರು. ಇಲ್ಲಿ ರೈತಂದ ಏನೂ ನೋಡುದಿಲ್ಲ ಅವರು. ಇಲ್ಲೆಲ್ಲ ಸಾಲ ಸೂಲ ಮಾಡಿ ತಂದು ಹಾಕಿದ್ದನ್ನು ಇಲ್ಲಿ ಇದನ್ನು ಮಾಡೋದಿಲ್ಲ. ಭಯಂಕರ ಹರಾಸ್ಮೆಂಟ್ ಮಾಡಾಕ್ತಾರೆ ಸರ್. ಎಲ್ಲರಿಗೂ ನೋಟಿಸ್ ಕಳ್ಸಾಕತ್ತಾರೆ ಸರ್. 2,000 ಇದ್ರು ನೋಟಿಸ್ ಕಳ್ಸಾಕತ್ತಾರೆ, 4,000 ನೋಟಿಸ್ ಕಳ್ಸಾಕತ್ತಾರೆ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಇನ್ನೊಮ್ಮೆ ಎಚ್ಚರಿಕೆ ಮಾಡ್ತೀವಿ, ಅದನ್ನ ವಾಪಸ್ ಅದನ್ನು ತಗೋಬೇಕು ನೋಟಿಸನ್ನು. ರೈತರಿಗೆ ಹರಾಸ್ಮೆಂಟ್ ಮಾಡಬಾರ್ದು ಅಂತೇಳಿ ಬೇಡ್ಕೊಂತೀವಿ ಸರ್.
ಅಲ್ಲ, ಈಗ ಬೆಳೆ ಎಲ್ಲ ನಾಶ ಆಗೋಗಿದೆ.
ನಾಶ ಆಗಿದೆ ಸರ್. ಎಲ್ಲಿಂದ ಕಟ್ಟಬೇಕು ನಾವು?
ಅಲ್ಲಿ ಈಗ ನಾಶ ಆದ್ಮೇಲೆ ಬ್ಯಾಂಕ್ ಅವ್ರಿಗೇನು ಮನವರಿಕೆ ಮಾಡುವಂಥದ್ದು ಶಾಸಕರ ಮುಖಾಂತರ ಅಧಿಕಾರಿಗಳ
ಏನು ಮಾಡಿಲ್ಲ ಸರ್, ಯಾರು ಮಾಡಿಲ್ಲ ಸರ್. ಯಾವ ಶಾಸಕರು ಮಾಡಿಲ್ಲ, MLAಗಳು ಮಾಡಿಲ್ಲ, MPಗಳು ಮಾಡಿಲ್ಲ, ಯಾರು ಬಂದಿಲ್ಲ ಸರ್.
ಇದುವರೆಗೂ ಬಂದಿಲ್ಲ.
ಯಾರು ಬಂದಿಲ್ಲ. MLA ಬಂದಿಲ್ಲ, MP ಬಂದಿಲ್ಲ, ಯಾರು ಬಂದಿಲ್ಲ ಇಲ್ಲಿ. ಇಲ್ಲಿ ರೈತರ ಕಷ್ಟವನ್ನು ಯಾರು ನೋಡಲ್ಲ ಸರ್.
ಆತ್ಮಹತ್ಯೆ ಮಾಡ್ಕೊಳ್ಳೋದು ಯಾಕ್ರಿ? ಇದರ ಸಂಬಂಧ ನಮಗೆ ಇಲ್ಲಿ ಹೊಳಿ ಮಲಪ್ರಭಾ ನದಿದು ಏನೈತೆ ಅಂದ್ರೆ ನಮಗೆ ಶಾಶ್ವತ ಪರಿಹಾರ ಕೊಡ್ಬೇಕ್ರಿ. ಎರಿ ಹೊಲದ್ದು ಏನೈತೆ ನೋಡ್ರಿ, ಮಳಿ ಆ ಸರಿ ತೊಮ್ಮೆ ಅಲ್ಲಿ ಹಾನಿ ಆಗ್ಬಿಟ್ಟವ್ರಿ ಭಾಳ. ನಮ್ಗೆ ಭಾಳ ಇದು ಆಗೈತ್ರಿ. ನಮ್ಗೆ ನಮ್ಮ ಬ್ಯಾಂಕ್ನಾಗ ಸಾಲ ಮಾಡೇವ್ರಿ. ಈಗ ಬೀಜನೂ ನಾವು ಬಡ್ಡಿ ಹಾಕಿ ಬೀಜ ತೊಗೊಂಡೇವ್, ಬೀಜ ಗೊಬ್ಬರ ರೀ. ಈಗ ಅದಕ್ಕೆ ದುಡ್ಡು ಅವರು ಬಿಡುದಿಲ್ರಿ ಅಂಗಡಿಯಾರ, ಕೊಡ್ರಿ ಅಂತಾರೆ. ನಾವು ಎಲ್ಲಿದ್ದು ಕೊಡ್ಬೇಕ್ರಿ? ಈಗ ನಮ್ಗೆ ಹಿಂಗೆ ಹಾನಿ ಆಗೈತ್ರಿ. ಸರ್ಕಾರ ನಮ್ಮನ್ನ ಏನು ನೋಡುವಲ್ರಿ ಸರಿಯಾಗಿ. ನಮ್ಗೆ ಒಟ್ಟು ಆತ್ಮಹತ್ಯೆ ಮಾಡ್ಕೊಳ್ ತಪ್ಪಿಸಲಿ ನಮ್ಮನ್ನ. ನಮಗೂ ಹೆಂಡ್ರು ಮಕ್ಕಳದಾರ, ನಾವು ಒಟ್ಟು ಮುಂದೆ ಇದು ಮಾಡ್ತೀವಿ. ನಮಗೆ ಇದನ್ನು ಪರಿಹಾರ ಕೊಡ್ಬೇಕಂತೇಳಿ ನಾವು ಸರ್ಕಾರನ ಕಳ್ಕಳಿಂದ ಬೇಡ್ಕೊಂತ ನಮಸ್ಕಾರ ಮಾಡಿರಿ.
ಸರ್, ಈಗ ನಾವು ಬಹಳ ಕಷ್ಟ ಬಿದ್ದು ಬೆಳಿಗ್ಗೆ ಹಗಲು ರಾತ್ರಿ ಎಲ್ಲ ದುಡಿದು ಬೆಳೆ ಬೆಳೆದಿರ್ತೀವಿ ಸರ್. ಅದನ್ನ ಏಕಾಏಕಿಯಾಗಿ ಹಿಂಗೆ ಇದು ಹಾಳಾಗೋಗ್ಬಿಟ್ರೆ ಅದಕ್ಕೆ ಆ ಕಡೆ ಬೆಳೆನೂ ಇಲ್ಲ, ಈ ಕಡೆ ಸಾಲದ ಮೇಲೆ ಸಾಲ.
ಈಗ ನಾವು ಇದು ಗೊತ್ತಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಆದ್ರಿ ಅವ್ರು ಯಾವುದೋ ರೀತಿ ನಮ್ಗೆ ಸ್ಪಂದನೆ ಉತ್ತರ ಇಲ್ಲ. ನಮ್ಮದು ಲಾಸ್ ಆಗೈತೆ ಅಂತ ಹೋಗಿ ಮನವಿ ಕೊಟ್ಟೇವಿ, ಅರ್ಜಿ ಕೊಟ್ಟೇವಿ, ಸರ್ವೆ ಮಾಡಿದ್ರೆ ಸರ್ವೆ ಮಾಡಕ್ಕೆ ನಮ್ಮ ಹೊಲಕ್ಕೆ ಹೋಗಿ ಕರ್ಕೊಂಡು ತೋರಿಸ್ತೀವಿ, ಲಾಸ್ ಆದ್ರೆ ಕೊಡ್ರಿ, ಲಾಸ್ ಆಗಲಿ ಕೊಡಬೇಡ ಅಂತ ಹೇಳಕತ್ತೀನಿ ಅವ್ರು. ಅದನ್ನು ಓಪನ್ ಆಗಿ ಹೇಳಿರಿ.
ಅದನ್ನು ಬಂದು ನೋಡಿಲ್ಲ ಅವರು.
ಇಲ್ಲ, ನೋಡಿಲ್ಲ. ಬರ್ತೇವೆ ಅಂತ ಸಮಾಧಾನ ಮಾಡಿ ಕಳ್ಸ್ಯಾರ. ಅದನ್ನ ಬಿಟ್ಟರೆ ಫೋನ್ ಹಚ್ಚಿದ್ರೆ ಯಾವುದೇ ರೆಸ್ಪಾನ್ಸ್ ಇಲ್ಲ ಅವ್ರದ್ದು. ಮತ್ತು ಅವ್ರು ರಮೇಶ್ ಅವ್ರು ಹೇಳ್ದಂಗೆ ಬ್ಯಾಂಕ್ನವ್ರಂತೂ ಕೋರ್ಟಿಗೆ ನೋಟಿಸ್ ಕಳ್ಸ್ಯಾರ, ನಂದು ಕಳ್ಸ್ಯಾರ ಕೋರ್ಟಿಗೆ. ನಮ್ಗೆ ಅಸಲು ಕಟ್ತೀವಿ ಅಂದ್ರೆ ಬಡ್ಡಿ ಬಿಡಾಕ್ತಾ ಇರಲ್ಲ, ನೀವು ಅಲ್ಲೇ ಹೋರಿ ಅಲ್ಲೇ ಗುದ್ದಾಡ್ಕೊಂತೀರಿ.
ಈಗ ಈಚ ಕಡೆ ಎಲ್ಲ ಎಷ್ಟೆಷ್ಟು ಸಾಲ ಮಾಡಿದ್ದಾರೆ ರೈತರು, ನಿಮ್ಮ ಫ್ರೆಂಡ್ಸು ನೀವೆಲ್ಲ?
ಎಲ್ರಿ?
1 ಲಕ್ಷ, 1.5 ಲಕ್ಷ
1 ಲಕ್ಷ, 2 ಲಕ್ಷ, 5, 6, 10 ಲಕ್ಷ ಅಂಟ್ಲೆ ಸಾಲ ಮಾಡ್ರಿ. ಬಟ್ ಎಲ್ಲರಿಗೂ ನಮ್ಗೆ ಕಟ್ಟಂದ್ರಿ. ಮತ್ತು ಹೋದ ವರ್ಷ ಹಚ್ಚಿ ವರ್ಷ ಅತಿ ಹಾಳಾತ್ ನಮ್ಗೆ, ಕಟ್ಟಕ್ಕೆ ಆಗಲಿಲ್ಲ. ಹೋದ ಸಲ ಒಂದು ಸಲ ಅಲ್ಪ ಸ್ವಲ್ಪ ಮುಂದೆ ಈ ಸಲ ಒಟ್ಟು ಬಡ್ಡಿ ಅಸಲು ಕಟ್ತೀವಿ, ಬಡ್ಡಿ ಬಿಡೋದ್ರೆ ಬಿಡಾಕೂತ ಇರಲ್ಲ. ಹೊಳ್ಳಿ ನೀವು ಕಟ್ಟಿರ್ ಪೂರ ಕಟ್ಟಿಲ್ಲ, ಕೋರ್ಟಿಗೆ ಹೋರಂತೆ ಕೋರ್ಟ್ ನೋಟಿಸ್ ಕಳ್ಸ್ಯಾರ ಸರ್.
ಬ್ಯಾಂಕ್ ಅವರು.
ಹೌದು, ಬ್ಯಾಂಕ್ ಅವ್ರು.
ಹಾಂ ಸರ್,
ಸರ್, ನಮ್ಮೂರು ನಷ್ಟ ಭಾಳ ಆಗಿದೆ. ಕೊಣ್ಣೂರು ನರಗುಂದ ತಾಲೂಕು ಕೊಣ್ಣೂರಲ್ಲಿ ಅಷ್ಟು ಹಳ್ಳಿ ನಷ್ಟ ಆಗಿದೆ. ನಾವೆಲ್ಲ ಈಗ ಜನ್ಮ ಹತ್ತಿ ಮಾಡ್ಕೊಂಡು ರಗಡಾಗಿದೆ. ನಾವೆಲ್ಲ ಈಗ ಆತ್ಮಹತ್ಯೆಗೆ ಹೋಗೋ ಲೆಕ್ಕಕ್ಕೆ ಬಂದಿದ್ದೇವೆ ರೀ. ನಾವು ನಮ್ಗೆ ಪರಿಹಾರವನ್ನು ದೊರಕಿಸ್ಬೇಕಾಗಿ ವಿನಂತಿ ಮಾಡ್ಕೊಂಡು ನಾವು ಗೊಂಜ ಮೆಕ್ಕೆಜೋಳ ಬೆಳಿತೀವಿ ರೀ, ಹೆಸರು ಬೆಳಿತೀವಿ, ಹತ್ತಿ ಬೆಳಿತೀವಿ ಮತ್ತು ತೊಗರಿ ಬೆಳಿತೀವಿ, ಹತ್ತಿ ಒಳ್ಳೆ ಕಬ್ಬು ಬೆಳಿತೀವಿ.
ಏನೇನು ಬೆಳೆದಿದ್ರಿ, ಏನೇನು ನಷ್ಟ ಆಗಿದೆ,
ಅವೆಲ್ಲ ನಷ್ಟ ಆಗಿದ್ದಾವೆ. ಅವೆಲ್ಲ ಪರಿಹಾರವನ್ನು ದೊರಕಿಸ್ಬೇಕು.
ಎಷ್ಟು ನಷ್ಟ ಆಗಿದೆ ನಿಮ್ಗೆ ಎಕರೆಗೆ?
ನಮ್ಗೆ 80% ಆಗಿದ್ದಾವೆ ರೀ.
80% ನಷ್ಟ ಆಗೋಗಿದೆ.
ಹ್ಞೂ, ನಷ್ಟ ಆಗಿದೆ ರೀ.
ಈಗ ಸರ್ಕಾರ ಅದನ್ನು ಭರಿಸ್ಕೊಡ್ಬೇಕು.
ಹಾಂ, ಬರುವಂಗೆ ಮಾಡಬೇಕಾಗಿ ವಿನಂತಿ ಮಾಡ್ತೀವಿ.
ಹಾಂ ಸರ್, ಪ್ರತಿ ಸಲ ಹಿಂಗೆ ಆದರೆ ಕಷ್ಟ.
ಸರ್, ರೈತ ಈಗ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಯೂರಿಯಾ ಗೊಬ್ಬರಕ್ಕೆ ಹೋದರೆ ಅಂಗಡಿಯವರು ಸರಿಯಾಗಿ ಗೊಬ್ಬರ ಕೊಡ್ತಾ ಇಲ್ಲ, ಅದಕ್ಕೆ ಲಿಂಕ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 300-350 ರೂಪಾಯಿಗೆ ಒಂದು ಚೀಲ ಹೇಳ್ತಾರೆ. ಅದಕ್ಕೆ ಒಂದು ಎರಡು ಚೀಲ ತೊಗೊಂಡ್ರೆ ಒಂದು ಲಿಂಕ್ ತೊಗೊ ಅಂತ ಹೇಳ್ತಾ ಇದ್ದಾರೆ. ಈ ಥರ ರೈತಗೆ ಭಾಳ ತೊಂದರೆ ಮಾಡಿದ್ದಾರೆ. ಅದಕ್ಕೆ ರೈತ ಅಸಲು ಪ್ಲಸ್ ಬಡ್ಡಿ ಕಟ್ಟಕ್ಕೆ ತೊಂದರೆ ಆಗಿದೆ. ಈಗ ನಮ್ಗೆ ಎಕರೆಗೆ ಒಂದು 50,000 ರೂಪಾಯಿ ಪರಿಹಾರ ಕೊಡ್ಬೇಕಂತೇಳಿ ತಾವು ಅನುಕೂಲ ಮಾಡಿ ಕೊಡ್ತಂತೆ.
ಕೊಡ್ತಾರೆ ಸರ್ 50. ಈಗಿಲ್ಲಿಂದ ಎಷ್ಟು 3,000 4,000 ಏನೋ ಕೊಡ್ತಿರ್ಬೇಕು.
ಇಷ್ಟೇ ಕೊಡ್ತಾ ಇದ್ದಾರೆ ಸರ್ ಅವರು. ಅದಕ್ಕೆ ನಮಗೆ ಪ್ರತಿಶತ ನಮ್ಮದೇ 50,000 ರೂಪಾಯಿ ಕೊಟ್ಟರೆ ಬೀಜ ಗೊಬ್ಬರಕ್ಕೆ ಅಟ್ಲೀಸ್ಟ್ ತೊಗೊಳಕ್ಕಾರ ಅನುಕೂಲ ಆಕತಿ, ಮುಂದಿನ ಎಳ್ಳೆ ಪೀಕ್ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ನಾವು ಅವ್ರಿಗೆ ಇದು ಅರ್ಜಿ ಕೊಟ್ಟರು ಅವರು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಸರ್.
ಸ್ಪಂದನೆ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಸರ್.
ಅವ್ರಿಗೇನು, ಅವ್ರಿಗೆ ಸಂಬಳ ಬರುತ್ತೆ, ಆರಾಮಾಗಿರ್ತಾರೆ.
ಬರ್ತಾ ಆರಾಮ್ ಇರ್ತಾರೆ ಸರ್ ಅವರು. ಸರಿಯಾಗಿ ಇಲ್ಲಿ ಕೊಡ್ತಾ ಇಲ್ಲ ಸರ್.
ರೈತರು ಪಾಪ ಹೊಲದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡಬೇಕು.
ಹೌದು ಸರ್, ಹೌದು ಸರ್.
ಯಜಮಾನ್ರೆ, ಬಹಳ ಕಷ್ಟ.
ಎಲ್ಲ ಗೊಂಜಾಳ ಭಾಳ ಐತ್ರಿ, ಎಲ್ಲ ಥರ ಬೆಳೆ ಹೋಗೈತಿ. ಹತ್ತಿ, ಗೊಂಜಾಳ, ಸೂರ್ಯಪಾನ, ಈಗೆಲ್ಲ ಪ್ಯಾರ್ಲೆ ಗಿಡ ಅದು ಹಾಕಿದ್ದು ಎಲ್ಲರ ಕಡೆನೂ ಎಲ್ಲದು ಒಟ್ಟು ಕೊಣ್ಣೂರು ಮತ್ತು ವಾಸನ ಭೂಮಿ ಪೂರ್ವ ಸಂಪೂರ್ಣ ಹಾಳಾಗೈತಿ. ಇದಕ್ಕೆ ಬೀಜ ಗೊಬ್ಬರ ತಂದು ಹಾಕಿದ್ದು ನಮ್ಗೆ ನಿಗ್ಸೋದಾಗಲ್ಲ. ಸಾಲ ಮಾಡೀವಿ, ಸಾಲ ಮಾಡಿದ್ವು ಸಾಲಗಾರರು ಗಂಟು ಬಿದ್ದಾರೆ. ಊರು ಮನೆಯಲ್ಲಿ ಸಾಲ ತೊಗೊಂಡ್ರು ಅವರು ಕಿರಿಕಿರಿ ಮಾಡ್ತಾರೆ. ಈಗ ಹಂಗಾಗಿ ನಮ್ಗೆ ಏನು ಪರಿಹಾರ ಕೊಡಲೇಬೇಕು, ಪರಿಹಾರ ಕೊಡಬೇಕು. ತಹಸೀಲ್ದಾರ್ ಸಾಹೇಬರು ಬಂದು ಭೇಟಿ ಆಗ್ಬೇಕು.
ಇದುವರೆಗೂ ಭೇಟಿ ಆಗಿಲ್ಲ ಅವರು.
ಯಾರು ಬಂದಿಲ್ಲ. ತಹಸೀಲ್ದಾರ್ ಸಾಹೇಬ್ರ ಖುದ್ದಾಗಿ ಬಂದು ನೋಡಿ ಕೊಡಲಿ, ಎಷ್ಟು ಲುಕ್ಸಾನ್ ಆಗೈತೆ ಅಷ್ಟು ಲುಕ್ಸಾನ್ ಆದದ್ದು ಕೊಡಲಿ.
ಅಲ್ಲ, ಇನ್ನು ಯಾವಾಗ ಬರ್ತಾರಂತ ಈಗ ನಾಶ ಆಗಿ ಎಷ್ಟು ದಿನ ಆಯ್ತು?
ಹಂಗೆ ಅಂತಾರೆ. ಈಗ ಬಂದು ಒಂದು 20 ದಿವಸ ಆಯ್ತು ಸರ್. 20 ದಿವಸ ಆದರೂ ಯಾರು ಬಂದೇ ಇರಲಿಲ್ಲ. ನಾವು ಇದೇ ಹೊಲ್ದಾರ, ನಾವು ಇದು ಡೈಲಿ ಇಲ್ಲೇ ಇರ್ತೇವೆ, ಯಾರು ಬಂದಿಲ್ಲ.
ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಹಾಗಾದ್ರೆ?
ಸರ್ಕಾರಗಳು ರೈತ ದೇಶದ ಬೆನ್ನೆಲುಬು ಅಂತೇಳಿ ಪ್ರಚಾರ ಮಾಡ್ತಾರೆ, ಪ್ರಚಾರ ತೊಗೊತಾರೆ, ಆರಿಸಿ ಬರ್ತಾರೆ ಸರ್. ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊತದ್ದು ಯಾಕೆ ಮಾಡ್ಕೊತಾನ ಅಂತ ಅನ್ನೋದು ಯಾರೂ ಅದನ್ನು ವಿಚಾರ ಮಾಡ್ತಾ ಇಲ್ಲ. ಯಾಕಂತಂದರೆ ಬೀಜ ಗೊಬ್ಬರ ಕಂಪನಿಗಳು ಹೆರಾಸ್ಮೆಂಟ್ ಮಾಡ್ತಾಯಿವೆ, ಬೆಲೆ ಹೆಚ್ಚಿಗೆ ಮಾಡ್ತಾಯಿವೆ. ಅಥವಾ ಇವು ಎಣ್ಣೆಗಳ ನಾವು ಹೊಲಕ್ಕೆ ಏನು ಎಣ್ಣೆ ಹೊಡಿತೇವಲ್ಲ ಅವರು ರೇಟ್ ಹೆಚ್ಚು ಮಾಡಿದ್ದಾರೆ. ಆದರೆ ರೈತರ ಮಾಲು ಬಂದಾಗ ಇವ್ರು ಯಾರು ರೈತರನ್ನ ಯೋಗ್ಯ ಬೆಲೆಗೆ ತೊಗೊಳ್ತಾ ಇಲ್ಲ. ಈಗ ನೋಡಿರಿ, ಹೆಸರೆಲ್ಲ ಮಳೆ ಆಗಿ ಎಲ್ಲ ಕೆಟ್ಟು ಹೋಗಿದೆ. ಅದನ್ನು 3,000 ರೂಪಾಯಿ ರೇಟ್ ಬೇಡ್ತಾ ಇದ್ದಾರೆ. ಅದ ರೈತರು ತುಂಬ ನಷ್ಟ ಆಗ್ತಾಯಿದೆ.
ಅಲ್ಲ, ಕ್ವಿಂಟಲ್ಗೆ 10,000 11,000 ರೇಟ್ ಇದೆಯಲ್ಲ ಹೆಸರಿಗೆ,
ಆ ರೇಟ್ ಇದೆಯಾ 2,000 3,000 ಕೇಳ್ತಾ ಇಲ್ಲ. ಹಾಂ, ತಗೋವಲ್ರಿ.
ತಗೋಲ್ರಿ ಅವನು.
ಅದಕ್ಕೆ ಯೋಗ್ಯ ಬೆಲೆ ಇವರು. ಆಮೇಲೆ ನಾವೆಲ್ಲ ರೈತರೆಲ್ಲ ಮಾರಾಟ ಆದಮೇಲೆ ಇವರು ಖರೀದಿ ಕೇಂದ್ರ ನಿರ್ಮಾಣ ಮಾಡ್ತೇವೆ ಅಂತ ಹೇಳ್ತಾರೆ. ಹಾಂ, ಎಲ್ಲರೂ ದಲ್ಲಾಳಿಗಳಿಗೆ ಲಾಭ, ಇದರಲ್ಲಿ ಮಧ್ಯವರ್ತಿಗೆ ಲಾಭ ಇದು.
ಮಧ್ಯವರ್ತಿಗಳಿಗೆ.
ಅದೇ ಥರ ಮಲಪ್ರಭಾ ಅಚ್ಚುಕಟ್ಟ ಪ್ರದೇಶ ಒಳಗೆ ಪ್ರತಿ ವರ್ಷ ಮಳೆ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ. ಸುಮಾರು ಕೊಣ್ಣೂರು ಹೋಬಳಿ ಅಥವಾ ಕೊಣ್ಣೂರು ಸುತ್ತಮುತ್ತಲ ಪ್ರದೇಶದಲ್ಲಿ ಹಳ್ಳಿಗಳ ಪ್ರದೇಶದಲ್ಲಿ ಸುಮಾರು 20,000 ಎಕರೆ ಭೂಮಿ ಇದೆ, ಎಲ್ಲ ನಾಶ ಆಗ್ತಿದೆ ಪ್ರತಿ ವರ್ಷ. ಇದಕ್ಕೆ ಶಾಶ್ವತ ಪರಿಹಾರ ಎಂತ ತೊಗೊಳ್ತೀರಿ ನೀವು? ಶಾಶ್ವತ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಅದ್ರ ಮೇಲೆ ರಾಜಕಾರಣ ಮಾಡ್ತೀರಿ ನೀವು. ಅದ ರೈತರು ಆತ್ಮಹತ್ಯೆ ಮಾಡ್ಕೊಂತೇವೆ ಅಂತ ಹೇಳಿದ್ರು ಅದನ್ನ ಕ್ಯಾರಿ ಮಾಡೋದಿಲ್ಲ ನೀವು.
ಇಲೆಕ್ಷನ್ಗೆ ಮಾತ್ರ ಅದನ್ನ ಮಾಡ್ತಾರೆ.
ಎಲೆಕ್ಷನ್ ಮಾತ್ರ ಸೀಮಿತ ಮಾಡ್ತಾ ಇದ್ದೀರಿ ನೀವು. ರೈತರು ಹೆಂಗೆ ಬದುಕಬೇಕು? ರೈತರು ದೇಶದ ಬೆನ್ನೆಲುಬು ಅಂತ ಪ್ರತಿಯೊಂದು ಫಂಕ್ಷನ್ ಒಳಗೆ ಹೇಳ್ತೀರಿ ನೀವು, ಪ್ರತಿಯೊಂದು ಹೇಳ್ತೀರಿ. ಯಾರು ಮಾಡಿದಿರಿ? ಯಾವ ಪಕ್ಷದವ್ರು ಮಾಡಿದಿರಿ? ಯಾರೂ ಮಾಡಿಲ್ಲ. ಇದಕ್ಕೆ ಶಾಶ್ವತವಾದ ಪರಿಹಾರ ಕೊಡಬೇಕು. ಇಲ್ಲಿ ಸರ್ವೆ ಮಾಡಬೇಕು. ತಹಸೀಲ್ದಾರ್ ಆಫೀಸ್ ಬಂದು, ತಹಸೀಲ್ದಾರ್ ಬಂದು, AD ಅವರು ಬಂದು
ಅಲ್ಲ, ಬಂದು ಈಗ ಮಳೆ ಬಂದು ನಾಶ ಆಗಿ ನುಕ್ಸಾನಾಗಿ 20 ದಿನ ಮೇಲೆ ಆಯ್ತು, ಇದುವರೆಗೂ ಬಂದಿಲ್ಲ ಅಂತಂದ್ರೆ ಅವ್ರು ಎಂತ ಬೇಜವಾಬ್ದಾರಿ ಅವರು ಅಧಿಕಾರಿಗಳು.
ಮೇಲೆ ಆಯಿತು, ಇದುವರೆಗೆ ಬಂದಿಲ್ಲ. ಬೇಜವಾಬ್ದಾರಿ ಜೊತೆಗೆ ನೀವು ಸರ್ವೆ ಮಾಡಕ್ಕೆ ಬಂದಾಗ ಇಲ್ಲಿ ಒಣಗಿ ಹೋಗಿಬಿಟ್ಟಿರ್ತೈತೆ. ನೀವು ನಾವು ನಷ್ಟನ ಕಾಣೋದಿಲ್ಲ ನಿಮ್ಮ ಕಣ್ಣೀರು. ನೀವು ಬಂದಾಗ ನಷ್ಟ ಕಾಣೋದಿಲ್ಲ, ಬಿದ್ದರೆ ಒಣಗಿ ಹೋಗ್ಬಿಡತ್ತೆ.
ಅದೇ 4 ದಿನ ಬಿಸಿಲು ಬಿದ್ರೆ ಎಲ್ಲ ಒಣಗೋಗೋದು.
ಏನಪ್ಪ ನಷ್ಟ ಆಗಿದೆ, 10% ಆಗಿದೆ ಅಂತೇಳಿ ನೀವು ಅಲ್ಪ ಸ್ವಲ್ಪ ಹಾಕಿ ಕೈ ತೊಗೊಂಡ್ಬಿಡ್ತೀರಿ. ಹಾಂ, ಮತ್ತೆ ಸಾಲ ಸೂಲ ಮಾಡಿ ನಾವು ರೈತ ಆತ್ಮಹತ್ಯೆ ಮಾಡೋ ಪರಿಸ್ಥಿತಿ ಒಳಗೆ ಬಂದಾನ. ನೀವು ಶಾಶ್ವತ ಪರಿಹಾರ ಕೊಡಬೇಕಂತ ನಾವು ಮನವಿ ಮಾಡ್ಕೊತೀವಿ. ವಾಸನ ಗ್ರಾಮ, ಕೊಣ್ಣೂರು ಗ್ರಾಮ ಹಾಗೂ ಲಕ್ಮಾಪುರ ಬೆಳ್ಳಿ ಸುತ್ತಮುತ್ತ ಪ್ರದೇಶದಲ್ಲಿ ನೀವು ಆದಷ್ಟು ಬೇಗನೆ ಬಂದು ಸರ್ವೆ ಮಾಡಿರಿ. ಯೋಗ್ಯ ರೀತಿಯಲ್ಲಿ ರೈತರಿಗೆ ನಷ್ಟ ಪರಿಹಾರ ತುಂಬಿಕೊಟ್ಟು ಅವನ್ನ ಉಳಿಸುವಂಥ ಪ್ರಯತ್ನ ಮಾಡಿರಿ ಅಂತ
ಒಂದು ಕಂಪನಿ ಒಂದು ಚೆಂಡು ಪ್ರೊಡ್ಯೂಸ್ ಮಾಡುತ್ತೆ ಅಂತಂದ್ರೆ ಅದಕ್ಕೆ ರೇಟ್ ಅವನು ನಿಗದಿ ಮಾಡ್ತಾನೆ ಕಂಪ್ನಿಯವನು. ರೈತ ಇಷ್ಟು ಕಷ್ಟಪಟ್ಟು ಬೆಳೆದು ಅವನ ಬೆಳೆಗೆ ಅವನಿಗೆ ರೇಟ್ ನಿಗದಿ ಮಾಡಕ್ ಅವಕಾಶ ಇಲ್ಲ ಇಲ್ಲಿ.
ಅವಕಾಶವಿಲ್ಲ.
ಇದು ಬಹಳ ವಿಪರ್ಯಾಸ ಸರ್, ಇದು ಬಹಳ ವಿಪರ್ಯಾಸ ಇದು.
ಸರ್, ಒಂದೇನು ಹೇಳ್ಬೇಕಂತಂದರೆ, ಈ ರೈತರು ಈ ಬೆಳೆ ಪರಿಹಾರ ಕೊಡಿಸ್ರಿ, ಮತ್ತೊಂದು ಕೊಡಿಸ್ರಿ, ನಮ್ಮ ನಷ್ಟ ಆಗಿದೆ, ಹೊಳೆ ಬಂದಿದೆ ಅಂತೆಲ್ಲ ಹೇಳ್ತಾರೆ ಸರ್. ಇವ್ರು ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ಯಾವುದನ್ನು ನೋಡೋದಿಲ್ಲ ಸರ್. ಅವರು ಎಷ್ಟೇ ಸರಿ ನಾವು ಲೆಟರ್ ಬರೆದ್ರು, ಮನವಿ ಮಾಡಿಕೊಂಡ್ರು ಏನು ಅದರಿಂದ ಏನು ಉಪಯೋಗ ಇಲ್ಲ ಸರ್. ಯಾರು ಏನು ಬಂದ್ ಮಾಡಿಲ್ಲ.
ರೈತರು ಬೇಜವಾಬ್ದಾರಿ ಇದ್ದಾರೆ ಸರ್. ಹೆಂಗಂದರೆ ಇವಾಗ ಎಲೆಕ್ಷನ್ ಬಂತು ಅಂದರೆ ಅವ್ರು ಹಿಂದೆ ಅಡ್ಡಾಡ್ತಾರೆ, ಅವ್ರು ಕೊಟ್ಟಿದ್ದನ್ನು ಇಸ್ಕೊಂಡು ತಿಂತಾರೆ, ಎಲ್ಲ ಮಾಡ್ತಾರೆ. ಆದರೆ ಅದೇ ರೀತಿಯೇ ನಮಗೆ ಕೊಡ್ರಿ ಮಾಡಿರಿ ಅಂಥೇಳಿ ಯಾರೂ ಹೋಗೋದಿಲ್ಲ ಅವ್ರ ಹತ್ರ. ನನ್ನ ಪ್ರಕಾರ ಕೇಳಬೇಕಂದ್ರೆ ಎಲೆಕ್ಷನ್ ಬೈಕಾಟ್ ಮಾಡ್ಬೇಕು ಸರ್. ನಾವು ಬೈಕಾಟ್ ಮಾಡ್ಬೇಕು. ಯಾಕೆ ಮಾಡಬೇಕು ಅಂದರೆ ಈ ಥರದ್ದೆಲ್ಲನೂ ನಾವು ಫೇಸ್ ಮಾಡೋ ವ್ಯವಸ್ಥೆ ನಾವು ಬರೋದಿಲ್ಲ. ಆಮೇಲೆ ಇನ್ನೊಂದು, ಆ ಹೊಳೆ ಅಗಲೀಕರಣ ಮಾಡುವಂಥ ನಾವು ಒಂದು 3ರಿಂದ 4 ವರ್ಷ ಆಯ್ತು ಸರ್ ಹೆಚ್ಚು ಕಡಿಮೆ. ಅದನ್ನು ಇದುವರೆಗೂ ಯಾವುದೇ ಅಧಿಕಾರಿಗಳು ತಲೆಗೆ ಹಾಕೋತಿಲ್ಲ. ಅದನ್ನು ಹೆಚ್ಚು ಕಡಿಮೆ 4,000 ರಿಂದ 5,000 ಕ್ಯೂಸೆಕ್ ಬರೀ ನದಿ ಒಳಗಡೆ ಹೋಗುತ್ತೆ. ಅದೇನು ಸ್ಪೇಸ್ ಇದೆಯಲ್ಲ ಅಷ್ಟರೊಳಗಡೆ ಹೋಗುತ್ತೆ ನೀರದು. ಅದನ್ನ ಮಾಡೋಕ್ಕೆ ಯಾರೂ ತಯಾರಿಲ್ಲ ಸರ್. ಅದು ಎಷ್ಟು 1,000 ಕ್ಯೂಸೆಕ್ ಅಷ್ಟೇ ಒಳಗೆ ಹೋಗುವಷ್ಟು ಸ್ಪೇಸ್ ಇದೆ ಸರ್ ಇವಾಗ ಅದ್ರ ಜಾಗದಲ್ಲಿ. ಅದ್ರ
ಅಲ್ಲಿ ಹೇಳ್ತಾ ಇದ್ರೆ 200 ಮೀಟರ್ ಅಗಲ ಬಿಡ್ತಿತ್ತು, ಈಗ ಬರೀ 14-15 ಮೀಟರ್ ಇದೆ ಅಂತ.
ಅಷ್ಟೇ ಸರ್. ಈಗ ರೈತರು ತಪ್ಪಿದೆ ಸರ್. ಈಗ ರೈತರು ಹೊಲನ ಹೆಚ್ಚುವರಿ ಮಾಡ್ಕೊಂಡು ಮಾಡ್ಕೊಂಡು ನದಿನ ಸಣ್ಣದು ಮಾಡಿಬಿಟ್ಟಾರೆ ಸರ್ ಅವರು. ಹೌದು ಸರ್, ಅದನ್ನು ಕಾನೂನಿಂದ ಕ್ರಮ ತಗೊಂಡು ಅದೇನು ಟೆಕ್ನಿಕಲ್ ಏನು ಇದೆ ಅಂದ್ ಗೌರ್ಮೆಂಟಿಂದ ಅದನ್ನು ಅಪ್ರೂವ್ ಮಾಡ್ಬೇಕು. ಅದಕ್ಕೆ ಮೂವ್ ಮಾಡಿದ ತಕ್ಷಣ ಅಂದರೆ ಸ್ವಲ್ಪ ಹೊಳೆ ಅಗಲೀಕರಣ ಆದರೆ ನೀರು ಹೋಗುತ್ತೆ ಸರ್ ಅದ್ರೊಳಗಡೆ. ಈಗ 4-5 ಸಾವಿರ ನೀರು ಬಿಟ್ಟರು ತಪ್ಪತ್ತೆ ಸರ್.
ಪ್ರವಾಹ ಮೇಲೆ ಬರೋದು ತಪ್ಪುತ್ತೆ
ಈ ಥರ ಎಲ್ಲ ಆಗೋದು ತಪ್ಪತ್ತೆ.
ಸರ್, ಬಹಳ ಕಷ್ಟ ಇಲ್ಲಿ.
ಕಷ್ಟ ಇದೆ ಸರ್. ಈಗ ಪರಿಹಾರ ಪೇಮೆಂಟ್ ಕೊಡ್ತಾರಲ್ಲ, ಅದು ರಿವೈಸ್ಡ್ ಆಗಬೇಕಾಗಿದೆ. 2020ರಲ್ಲೂ ಎಕರೆಗೆ 10,000ನೇ ಇದೆ, ಈಗೂ 10,000ನೇ ಇದೆ. ಆದ್ದರಿಂದ ಅದನ್ನು ರಿವೈಸ್ಡ್ ಮಾಡಬೇಕು.
ಬಟ್ ಬೇರೆ ವಸ್ತುಗಳ ಬೆಲೆ ಎಲ್ಲ ಏರುತ್ತೆ, ಪರಿಹಾರದ ಮಾತ್ರ ಏರಲ್ಲ.
ಏರ್ತದೆ. NDRF ಮತ್ತು SDRF ಸ್ವಲ್ಪ ತೊಂದರೆ ಆಗಿದೆ, ಅದನ್ನು ರಿವೈಸ್ ಮಾಡಬೇಕು ಸ್ಕೇಲ್. ಮತ್ತು ಈಗ ರೈತರಿಗೆ ಬೆಳೆದ ಧಾನ್ಯ ಸರಿಯಾಗಿ ಮಾರಾಟ ಆಗ್ತಿಲ್ಲ, ಆದ್ದರಿಂದ ನೀವು ಕಂದಾಯ ಸಚಿವರಲ್ಲಿ ಮನವಿ ಮಾಡ್ತೀವಿ.
ಅಲ್ಲ, ಬೆಳೆದ್ರು ಬೆಳೆ ಇಳುವರಿ ಸಿಕ್ಕರೂ ಕಷ್ಟ, ಹಿಂಗೆ ನಾಶ ಆದ್ರೂ ಕಷ್ಟ, ಬಹಳ ತೊಂದರೆ ಸರ್. ಎಲ್ಲ
ಎಲ್ಲ ತೊಂದರೆ ಐತೆ ಸರ. ರೈತರ ಕಷ್ಟ ನೀವು ಎಲ್ಲ ಕಣ್ಣಾರೆ ನೋಡಿದ್ರಿ ಸರ್. ಈಗ ನೋಡಿದ್ದನ್ನು ಈಗ ನಾವು ಇನ್ನೊಮ್ಮೆ ಹೇಳ್ತೀವಿ, ಇನ್ನೊಮ್ಮೆ ಮನವಿ ಮಾಡ್ಕೊತೀವಿ CM ಅವರಿಗೆ. ಇದನ್ನು ಮಾಧ್ಯಮದ ಮುಖಾಂತರ ಹೇಳ್ತೀವಿ. ಇದನ್ನೆಲ್ಲಾನು ನೋಡಿ ಕೊಣ್ಣೂರು ಹುಬ್ಳಿ ಸರ, ಕೊಣ್ಣೂರು ಹುಬ್ಳಿ ರೈತರದ್ದು ಭಾಳ ಕಷ್ಟ ಐತೆ ಸರ. ರೈತರಿಗೆ ಭಾಳ ಹರಾಸ್ಮೆಂಟ್ ಮಾಡತ್ತೆ ಸರ. ಅದನ್ನು ನಾವು ಸ್ವಲ್ಪ ನೀವು ಎಲ್ಲ ಕಡೆ ಏನು ಅಧಿಕಾರಿಗಳು ಆತು ಸರ, ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಆತು, ಎಲ್ಲ ಆತು, ಒಳ್ಳೆ ಮಳೆ ಅದನ್ನು ಹೇಳ್ದಾಗೆ ಸರ್.
ಏನಂತಾರೆ ಅಧಿಕಾರಿಗಳ?
ನಾವು ಏನು ಭಯಂಕರ ನೋಟಿಸ್ ಬರಾಕತ್ತಾವ. ಈಗ ಅಲ್ಲಿ ಕೋರ್ಟಿಗೆ ಹೋಗಿ ಸರ್, ಅದು ನೋಟಿಸ್ ಕೊಡಿ ಸರ್. ಹಾಂ, ಮತ್ತು ಇದನ್ನೆಲ್ಲ ಇವರು ಸರ್ಕಾರದ ಏನು ಮಾಡ್ತಾರೆ ಸರ್ ಇದಕ್ಕೆ?
ಸರ್ ಇನ್ನೊಂದು, ಇವಾಗ ನಮ್ಮ ರೈತರು ಒಂದು ಎಕರೆಗೆ ಒಂದು 25,000 ರಿಂದ 30,000 ಅವ್ರು ಖರ್ಚು ಮಾಡ್ತಾರೆ. ಈ ಬೀಜ ಗೊಬ್ಬರ ಆಗಲಿ, ಆಳು ಕಾಳಾಗಲಿ. ಅದಕ್ಕೆ ಏನು ಮಾಡ್ತಾರೆ, ಇವಾಗ ದುಡ್ಡು ಹತ್ರ ಇಸ್ಕೊಂಬರ್ತಾರೆ, ಅವ್ರು ಅದಕ್ಕೆ ಇಂಟ್ರೆಸ್ಟ್ ಆಗ್ತಾರೆ. ಸೊ ನಮ್ಮ ರೈತರು ಏನು ಮಾಡ್ತಾರೆ, ಅಲ್ಲಿ ಹೊರಗಡೆ ಜಾಸ್ತಿ ಬಡ್ಡಿ ಆಗುತ್ತೆ ಅಂತ ಬ್ಯಾಂಕ್ ಮುಖಾಂತರ ಅವರು ಹೆಲ್ಪ್ ತೊಗೋತಾರೆ. ಬ್ಯಾಂಕವ್ರು ಏನು ಮಾಡ್ತಾರೆ, ಇವು ಇರೋ ಪರಿಸ್ಥಿತಿ ಗೊತ್ತಿರ್ತದೆ ಅವ್ರಿಗೆ, ಇವಾಗ ಫ್ಲಡ್ ಆಗಿದೆ ಅಂತ ಗೊತ್ತಾಗಿದೆ, ಲಾಸ್ ಆಗಿದೆ ಅಂತ ಗೊತ್ತಾಗಿದೆ, ಆದರೂ ಕೂಡ ಅಧಿಕಾರಿಗಳನ್ನ ವಸೂಲಿ ಕಳಿಸೋದು. ಇವಾಗ ಏನಾಗುತ್ತೆ, ರೈತರಿಗೆ ಒಂದು ಸಾರಿ ಎರಡು ಸಾರಿ ನೋಡ್ತಾರೆ, ಮೂರನೇ ಸಾರಿ ಊರಲ್ಲಿ ಅವರಿಗೆ ಸ್ವಲ್ಪ ಇದಾಗುತ್ತೆ, ಏನೋ ಇನ್ಸಲ್ಟ್ ಆಗುತ್ತೆ. ಅವಾಗ ಏನು ಮಾಡ್ತಾರೆ ಅವರು, ಹಾಂ ಅವಮಾನ ಆಗುತ್ತೆ.
ಅವಮಾನ.
ಆವಾಗ ಈ ಥರ ಏನಾದರೂ ತಪ್ಪು ದಾರಿ ತಿಳ್ತಾರೆ, ಅಥವಾ ಏನಾದರೂ ವಿಷ ಕುಡಿಯೋದು, ನೇಣು ಹಾಕೊಳ್ಳೋದು, ಈ ಥರ ಮಾಡ್ತಾರೆ. ಇದನ್ನು ಸ್ವಲ್ಪ ಎಲ್ಲ ಸ್ಥಳೀಯ ಪ್ರತಿನಿಧಿಗಳು ಅವರೆಲ್ಲ ಸ್ವಲ್ಪ ಏನು ಬ್ಯಾಂಕ್ ಅವ್ರ ಮ್ಯಾನೇಜರ್ಸ್ ಎಲ್ಲ ಮೀಟಿಂಗ್ ಮಾಡ್ಕೊಂಡು ಹಿಂಗೆ ಮಾಡಬೇಡ್ರಿ, ಏನಾದರೂ ಸ್ವಲ್ಪ ಹೆಚ್ಚಿನದಾಗಿ ಹೆಲ್ಪ್ ಮಾಡೋಕ್ಕೆ ಅವ್ರಿಗೆ ಒಂದು ಇದು ಮಾಡಿದ್ರೆ ತುಂಬ ಇದು ಖುಷಿ ಆಗುತ್ತೆ ಅಂತ ಅವ್ರ ರೈತರು ಹೇಳ್ತಾರೆ ಸರ್.
ಬಟ್ ಅವ್ರು ಮಾಡಲ್ವೇ? ಶಾಸಕರಿಗೂ ಟೈಮ್ ಇರಲ್ಲ, ಉಸ್ತುವಾರಿ ಸಚಿವರಿಗೂ ಟೈಮ್ ಇರಲ್ಲ, ಅಧಿಕಾರಿಗಳಿಗೂ ಟೈಮ್ ಇರಲ್ಲ.
ಸರ್ ಟೈಮ್ ಇರಲ್ಲ ಅಂತಂದ್ರೆ ಇವಾಗ ಓಟ್ ಕೇಳಕ್ಕೆ ಬಂದು ಅದನ್ನೇ ಹೇಳ್ತಾರೆ ಅವರು, ನಮ್ಮ ಕಡೆಯಿಂದ ನಾವು ಜಾಸ್ತಿ ನಿಮಗೆ ಶೆಡ್ಯೂಲ್ ಬ್ಯಾಂಕ್ ಆಗಲಿ, ನಾನ್ ಶೆಡ್ಯೂಲ್ ಬ್ಯಾಂಕ್ ಆಗಲಿ ಹೆಲ್ಪ್ ಮಾಡ್ತೀವಿ, ಈ ಥರ ಮಾಡ್ತೀವಿ ಅಂತ ಹೇಳಿದಾಗ ಅದೆಲ್ಲ ಫುಲ್ ಎಲ್ಲ ಬೇರೆ ಬೇರೆ ಸುಳ್ಳು ಅನ್ಸುತ್ತೆ ಸರ್. ಎಲ್ಲರೂ ಇದು ಮಾಡಬೇಕಂತೇಳಿ ನಾವೊಂದು ಅವ್ರಿಗೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊತೀವಿ ಸರ್, ಅಷ್ಟೇ, ಬೇರೆ ಏನಿಲ್ಲ.
ಈಗ ಹಿಂದೆ ಕಾರಜೋಳ ಸಾಹೇಬರು ನೀರಾವರಿ ಮಂತ್ರಿ ಇದ್ದಾಗ ಹೊಳಿ ಇಲ್ಲೇ ಹಾಸೋಕಿದ್ದಿರಿ ಅವರು.
ಹೊಳಿ ಹೋಳಿ ಹತ್ತಬೇಕಂತ ಅವರು ಅಂದು ಹೋದ್ರಿ, ಅದು ಆಲಿಲ್ಲ. ಈಗ DK Shivakumar ಸಾಹೇಬ್ರು ಅದಾರ ಈ ಖಾತೆಕ್ಕ, ಅವರು ದಯವಿಟ್ಟು ಅವ್ರಿಗೆ ನಾನೊಂದು ಮನವಿ ಮಾಡ್ಕೊತೀನಿ, ಅವರೇ ಖುದ್ದಾಗಿ ಇಲ್ಲಿಗೆ ಬಂದು ನಮ್ಮ ಹೊಳಿ ನೋಡ್ಕೊಂಡು ಮಲಪ್ರಭಾ ನದಿ ನೋಡ್ಕೊಂಡು ಅವರು ಅಗಲೀಕರಣ ಮಾಡಿದ್ರೆ ನಮಗೆ ನೀರು ಫ್ಲಡ್ ಬರೋದಿಲ್ಲ ರೀ. ಯಾರ ಪೀಕು ಲುಕ್ಷಣ ಆಗೋಲ್ಲ, ಅವ್ರು ಪರಿಹಾರ ಕೊಡೋದು ಅವಶ್ಯನೂ ಇಲ್ಲ ರೀ. ಅದೊಂದು ಮಾಡಿ ಕೆಲಸ ಮಾಡಿ ಕೊಟ್ರೆ ನಮಗೆಲ್ಲ ಕರೆಕ್ಟ್ ಆಗದ್ರಿ. 50-60 ಸಾವಿರ ಕ್ಯೂಸೆಕ್ಸ್ ಒಳಗೆ ಹೋಗ್ಬಿಡ್ತದ್ರಿ ನೀರು. ಈಗ ಅದು ಇಲ್ದನೇ ಮ್ಯಾಗ ಹತ್ತಿ ಬಂದ್ಬಿಡ್ತದ್ರಿ. ಅದಕ್ಕೆ ಅವ್ರಿಗೆ ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನು, ನಮ್ಗೆ ಈಗ ಏನಾಗೈತೆ ಲುಕ್ಷಣೆ ಅದನ್ನು ನಮಗೆ ಭರಿಸ್ಬೇಕು, ಮುಂದಿನ ಕೆಲಸ ಅದನ್ನು ಹೊಳಿ ಹೋಳಿ ಹತ್ಬೇಕು. ಇದೇ ನಮ್ಮ ಬೇಡಿಕೆ ಐತೆ ನೋಡ್ರಿ. ಈಗ ನಮಗೆ ಒಂದು ಎಕರೆಗೆ 25-30 ಸಾವಿರ ರೂಪಾಯಿ ಖರ್ಚಾಗೈತೆ ರೀ ಗೋಂಜಾಳಕ್ಕೆ, ಎಲ್ಲ ಪೀಕ್ ತಗೋರಿ ಆಗೈತಿ. ಈಗ ಅದನ್ನು ಕೊಡೋರು ಯಾರು ರೀ? ಈಗ ಗೊಬ್ಬರದ ಅಂಗಡಿಯವರು ಬಿಡೋದಿಲ್ಲ ರೀ ನಮ್ಮನ್ನು. ಈ ಬ್ಯಾಂಕ್ನಾಗ ಸಾಲ ಮಾಡೇವಿ ನೀವು, ಅವರು ಬಿಡೋದಿಲ್ಲ. ನಾವು ಎಲ್ಲಿದ್ದ ಕಟ್ಟುಣ್ರಿ? ಈಗ ನಮಗೆ ಪರಿಸ್ಥಿತಿ ಏನು ಮಾಡ್ತಂದ್ರೆ ನಾವು ಏನು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬರ್ತದ್ರಿ. ಅವ್ರು ಕೊಡಲಿಲ್ಲ ಅಂದ್ರೆ ಹಂಗಾಕದ್ರಿ ನಮ್ಗೆ. ನಮ್ಮ ಹೇಳ್ತಾರೆ ರೀ ಕೊಣ್ಣೂರು ಹಂಗೆ ಹಿಂಗೆ ಅಂತ ಹೇಳ್ತಾರೆ ರೀ. ನಮ್ಮದು ಅದನ್ನ ಅವ್ರು ಬಂದು ಇದನ್ನ ನೋಡಿದ್ರೆ ಗುರ್ತಾಕದ್ರಿ.
ನಮ್ ಕಷ್ಟ ಹೊರ ಜಗತ್ತು ಗೊತ್ತಿಲ್ಲ
ನಮ್ಮ ಕಷ್ಟ ಕೇಳು ಹೊರ ಗೊತ್ತಿಲ್ಲ ರೀ. ಅವ್ರು ಬಂದು ಇಲ್ಲಿ ಬಂದು ಎಲ್ಲರೂ ಬಂದು ಇದನ್ನು ಏನು ಮಾಡಿದಾಗ ಗುರ್ತಾಕದ್ರಿ ಇವ್ರದ್ದು ಏನೈತೆ ಪರಿಸ್ಥಿತಿ ಅನ್ನೋದು. ಯಾರು ಬರುವಂಗಿಲ್ಲ ರೀ, ಏನಿಲ್ಲ. ಅವರು ರಾಜಕೀಯದವ್ರು ಆರಿಸಿ ಹೋಗಿ ಅಲ್ಲಿ ಕುಂದಿರ್ತಾರೆ ರೀ, ಅಧಿಕಾರಿಗಳು ಅಲ್ಲಿ ಅವ್ರ ಆಫೀಸ್ನಾಗ ಇರ್ತಾರೆ. ನಾವು ಹೋಗೋದು ಅಡ್ಡಾಡಿ ನಾಯಿಗತಿ ತಿರ್ಗಾಡಿ ಬರೋದು ರೀ. ಇಷ್ಟು ಹಿಂಗೈತೆ ನೋಡ್ರಿ ಸರ್ ನಮ್ಗೆ ನಮ್ಮ ಪರಿಸ್ಥಿತಿ ಇಷ್ಟು ಕೆಟ್ಟ ಐತ್ರಿ. ದಯಮಾಡಿ ನೀವು ಏನದಿರಿ ನೀವು ಮಾಧ್ಯಮದವರು ಅದ್ರ ಮುಖಾಂತರ ನಮಗೆ ಕೇಳ್ಕೊತೀವಿ, ನಮ್ಗೆ ಏನಾರ ಒಂದು ಇದನ್ನ ಮಾಡಿಸ್ರಿ ಅಂತ ಹೇಳಿ.
ಸರ್. ಏನೇನ್ ಬೆಳೆದಿದ್ದೀರಿ ಸರ್ ನೀವು? ಅಲ್ಲ, ನೀವೇನೇನ್ ಬೆಳೆದಿದ್ದೀರಿ?
ಇಲ್ಲ ಮಾತಾಡ್ತೀನಿ.
ಅಲ್ಲ ಆಯ್ತು, ಏನೇನ್ ಬೆಳೆದಿರಿ?
ನಾವು ಮೆಕ್ಕೆಜೋಳ ರೀ, ಉಳ್ಳಿ ರೀ, ಕಬ್ಬು, ತೊಗರಿ ಎಲ್ಲ ಹೋಗ್ಬಿಟ್ಟತ್ರಿ.
ಹಾ ಹಾ, ಎಲ್ಲ ಹೋಗ್ಬಿಟ್ಟಿದೆ ಈಗ, ಎಲ್ಲ ನೀರು ನುಗ್ಬಿಟ್ಟಿದೆ, ಕೆಸರಾಗ್ಬಿಟ್ಟಿದೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಎಷ್ಟು ನಷ್ಟ ಆಗಿರ್ಬೋದು ನಿಮಗೆ?
ಹ್ಞೂ ರೀ.
ನಷ್ಟ ಎಷ್ಟಾಗಿರ್ಬೋದು?
ನಮ್ಗೆ ಎಕ್ರೆಗೆ ಏನಿಲ್ಲ 30,000 ರೂಪಾಯಿ ನಷ್ಟ ಆಗೈತೆ.
ಎಷ್ಟು ಎಕರೆ ಮಾಡಿದ್ರಿ ಕೃಷಿ?
15 ಎಕರೆ ಮಾಡಿದ್ವಿ ನಾವು ಗೊಂಜಾಳ.
ಎಕರೆಗೆ 30,000,
ಹ್ಞೂ ರೀ,
4.5-5 ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಸಾಲ ಮಾಡಿದ್ರಿ.
ಹ್ಞೂ ರೀ, ಹ್ಞೂ ರೀ. ಸಾಲ ಮಾಡ್ಯಾರ, ಸಾಲ ಮಾಡಿ ಹಾಕ್ಯಾವ್ರಿ.
ಈಗ ವಾಪಸ್ ಕಟ್ಟಬೇಕಲ್ಲ, ಹೆಂಗ್ ಕಟ್ಟೋದು?
ಹೆಂಗೆ ಕಟ್ಟೋದ್ರಿ? ಉರ್ಲ್ ಹಾಕೋದ್ರಿ. ಹಾಂ, ಕಟ್ಟೋದು ಆಗಂಗಿಲ್ಲ ರೀ.
ಅಲ್ಲ, ಎಲ್ಲರೂ ಉರುಳಾಕೋದು ಉರುಳಾಕೋದು ಅಂತಂದ್ರೆ ಹೆಂಗೆ?
ಹಾಂ, ಹೌದು ರೀ. ಮತ್ತು ಹಂಗೆ ಐತ್ರಿ ಈಗ ಅದು ಪರಿಸ್ಥಿತಿ ಹಂಗೆ ಐತ್ರಿ ಈಗ.
ಪರಿಸ್ಥಿತಿ ಹಂಗಿದ್ದಾಗ ಹೇಳ್ದದಲ್ರಿ ಸರ್.
ಹೌದು ರೀ, ಪರಿಸ್ಥಿತಿ ಹಂಗೆ ಐತ್ರಿ.
ಯಜಮಾನ್ರೆ ಬರ್ರಿ ಮುಂದೆ ಬರ್ರಿ.
ಏನು ರೀ
ಎಲ್ಲ ಎಲ್ಲ ಉರುಳಾಕಂತೀನಿ ಉರುಳಾಕಂತೀನಿ ನಿಂತ್ಕೊಂಡ್ಬಿಟ್ರೆ
ಮತ್ತು ಹಂಗೈತಿ ಪರಿಸ್ಥಿತಿ. ಏನು ಮಾಡೋದು, ರೈತರ ಪರಿಸ್ಥಿತಿ ಹಂಗೈತೆ ರೀ. ಈಗ ಹೆಸರು ಎಲ್ಲ ಬೆಳೆದಿದ್ವು ಬಂದದ್ದು ಕರೆ, ಬಂದ ಟೈಮ್ದಾಗ ಮಳೆ ಒಂದು ತಿಂಗ್ಳು ಮಳೆ ಹತ್ತಿ ಬಿಡ್ತಿ, ಅಷ್ಟು ಹೆಸರು ಕಪ್ಪಾಗ್ಬಿಟ್ಟಾವ. ಅವ್ರ ಅಲ್ಲಿ ವ್ಯಾಪಾರಸ್ಥರು ತೊಗೊಳಕ್ ತಯಾರಿಲ್ಲ. ಹೀಗಾಗಿ ಎಕರೆಗೆ 34,000 ರೂಪಾಯಿ ಖರ್ಚು ಮಾಡೇವಿ. ಅವು ಭಾಳ ಎಷ್ಟು ಆಕ್ಕವು ಅಷ್ಟು ಕೂಡಿ 10,000 ಸದ್ಯಕ್ಕೆ ಆಗೋದಿಲ್ಲ ರೀ.
ಭಾಳ ಕಷ್ಟ ಸರ್, ಭಾಳ ತೊಂದರೆ ಆಗುತ್ತೆ ಸರ್.
ಹಾಂ, ಭಾಳ ಕಷ್ಟ.
ಭಾಳ ತೊಂದರೆ ಆಗೈತೆ ಸರ್. ಏನು ರೈತರ ಪರವಾಗಿ ಗುದ್ದಾಡೋರು ಯಾರೂ ಇಲ್ಲ. ನಾವೇ ಗುದ್ದಾಡ್ದಾಗೈತೆ. ನರುಂಕ್ ಹೋಗೋದು ಬರೋದು ಅಡ್ಡಾಡೋದು, ನಮ್ಮ ಕೈಯನ್ ದುಡ್ಡು ಖರ್ಚು ಏನೇ ಅದು ಸರ್ವೆ ಮಾಡಿ ಕಳ್ಸ್ಯಾವಂತಾರೆ.
ಏನಂತಾರೆ ಹೋದ್ರೆ ಅಧಿಕಾರಿಗಳೇನಂತಾರೆ,
ಸರ್ವೆ ಮಾಡಿ ಕಳ್ಸ್ಯಾವಂದ್ರೆ ಏನು ಬರೋದಿಲ್ಲ ಅದು. ಫಸ್ಟ್ ಲಿಸ್ಟ್ ಕಳ್ಸಿರ್ತಾರಂತ, ಇದೊಂದು ಒಳಿ ಕಡೆ ಕಳ್ಸ್ಯಾವಂತ ಹೇಳಿದ್ರೆ. ಆದ್ರೆ ಮ್ಯಾಗಿನ ಯಾರು ಮಾಡ್ಬೇಕು? ಬರೀ ಸುಳ್ಳು ಹೇಳ್ತಾರೆ, ಮಾಡ್ತೇವೆ, ನಾಳೆ ಮಾಡೇವಿ ಮಾಡೇವಿ ಮೊನ್ನೆ ಮಾಡೇವಿ ಅಂತ ಹೇಳಿದ್ರಿ. ಈಗ ಮತ್ತೆ ಫೋನ್ ಹಚ್ಚಿದ್ರು. ಅದಕ್ಕೆ ರೈತರಿಗೆ ಯಾರು ಸಹಾಯ ಮಾಡೋರಿಲ್ಲ.
ಶಾಸಕರು?
ಯಾರು ಯಾರು ಮುಂದೆ ಬಂದು ಮಾತಾಡೋರೇ ಇಲ್ಲ. ಶಾಸಕರಾತು, ಮಾಜಿ ಆತು, ಎಲ್ಲರೂ ಅವರಾದ್ರು ಅವರ.
ಒಬ್ರಾರು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕ್ರೆ, ಲುಕ್ಸಾನ್ ಆಗೈತಿ, ನೀವು ಮ್ಯಾಗಿಂದ ಒಂದು ಸ್ವಲ್ಪ ಸರ್ವೆ ಮಾಡಿರಿ, ಅವ್ರಿಗೂ ಒಟ್ಟು ಅನುಕೂಲ ಮಾಡಿರಿ, ಪ್ರಸ್ತಾಪ ಮಾಡ್ಬೇಕ.
ಅಲ್ಲ, ಮೊನ್ನೆ ಸದನದಲ್ಲಾದ್ರೂ ಪ್ರಸ್ತಾಪ ಮಾಡ್ಬೇಕು.
ಯಾರು ಮಾಡೇ ಇಲ್ಲ ಅದ್ರ ಬಗ್ಗೆ. ನಾವು ಮಳೆ ಮಳೆ ಕೇಳೋದಾಗೈತೆ ಹೋಗಿ AD ಸಾಹೇಬ್ರನ್ನ ಕೇಳೋದು, ಮ್ಯಾ JDN ಕೇಳೋದು, ಏ ಮಾಡ್ತೀವಿ ಅನ್ನೋದು, ಮತ್ತೆ ಇಲ್ಲ ಇಲ್ಲ ಅದು ಯಾವುದು ಪರಿಹಾರ ಬರ್ಲಾರ್ದಂಗೆ ಆಗೈತೆ ಗಣೆ ಬರ.
ಅಲ್ಲ, ಹೋದ್ರೆ ಒಂದ್ಸಲಕ್ಕೆ ಹೋದ್ರೆ ಸಿಗಲ್ಲ, JD ಆದ್ರು AD ಆದ್ರು.
ಏನು ನಾವು ಫೋನ್ ಹಚ್ಚಿ ಕರ್ಸ್ಕೊಂಡು ಮಾತಾಡಿ ಮೊನ್ನೆ ಹೋದ್ ಕುಂತ ತಹಸೀಲ್ದಾರ್ ಕಡೆ ಕುಂತು ಮಾತಾಡ್ದ ಬಂದಾರ ಅವರು. AD ಅವ್ರು ಸಿಕ್ಕ್ರ ಆಗ ಅಲ್ಲಿ ಮಟ್ಟ ಸಿಕ್ಕಿದ್ದೆ ಅಲ್ಲ ಅವರು. ಅವರು ನಿಖರವಾದ ಮಾಹಿತಿ ಇಲ್ಲ ತಹಸೀಲ್ದಾರ್ ಕಡೆನೂ. ಒಮ್ಮೆ ಮಾಡ್ಯಾವಂತಾರ, ಒಮ್ಮೆ ಮಾಡಿಲ್ಲ ಅಂತಾರೆ ಸರ್ವೆ. ನಾವು ಅದನ್ನ ಹಂಗಾರೆ ಇದು ಕೊಡ್ರಿ, ಬರ್ದು ಕೊಡ್ರಿ, ಹಂಗಾರೆ ಮಾಡ್ಯಾವನ್ನೋ ಹಂಗಾರೆ ಕೊಡ್ರಿ, ಇಲ್ಲ ಅನ್ನೋ ಹಂಗಾರೆ ಕೊಡ್ರಿ ಅಂದ್ರೆ ಅದನ್ನು ಕೊಡಲಿಲ್ಲ. ನಾವು ಮಾಡಿಸೋರು ಮತ್ತೆ ಅಂತ ಹೇಳಿ ಕಳ್ಸ್ಯಾರ. ಮೊನ್ನೆನ ಮಾಡ್ಸ್ಯಾನ ಅಂತ ಮಾತು ಹೇಳಿದ್ರು. ಏನು ಮಾಡ್ಸ್ಯಾರೋ ಬಿಟ್ಟವ್ರೋ ಯಾರಿಗೆ ಗೊತ್ತಿಲ್ಲ. ರೈತರ ಪರಿಸ್ಥಿತಿ ಯಾರು ಕೇಳೋರಿಲ್ಲ ಅಂತ ಅರ್ಥ. ಬೆನ್ನೆಲುಬು ಹಂಗಾದ ಸರ್ಕಾರದ, ಹಂಗ ಬೆನ್ನೆಲುಬು ಅದ.
ಅಲ್ಲ, ಸರ್ಕಾರ ಎಷ್ಟೊಂದು ನಿರ್ಲಕ್ಷ್ಯ ಮಾಡಿದ್ರೆ ಬಹಳ ಕಷ್ಟ. ಇದು ಈ ಭಾಗದ ಗ್ರಾಮಸ್ಥರ ಮಾತು. ಪ್ರತಿ ವರ್ಷವೂ ಕೂಡ ಸಾವಿರಾರು ಎಕರೆ ಭೂಮಿಯಲ್ಲಿ ಬೆಳೆಯುವಂತಹ ಬೆಳೆಗಳನ್ನ ಕೈ ತಪ್ಪಿಸ್ಕೊಂಡು ಪರದಾಡುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಈ ಬಾರಿಯೂ ಕೂಡ ಮಲಪ್ರಭಾ ಉಕ್ಕಿ ಹರಿದು ಸುಮಾರು 20,000ಕ್ಕೂ ಅಧಿಕ ಏನು ಎಕರೆ ಜಮೀನಲ್ಲಿದ್ದಂತಹ ಬೆಳೆಗಳು ನಾಶ ಆಗೋಗಿದೆ. ಸರ್ಕಾರವೂ ಕೂಡ ನಮ್ಮ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಾವೀಗ ಸಾಲವನ್ನ ವಾಪಸ್ ಮರುಪಾವತಿ ಮಾಡೋದಕ್ಕಾಗದೆ ಪರದಾಡ್ತಾ ಇದ್ದೀವಿ. ನಮ್ಮ ಮುಂದೆ ಆತ್ಮಹತ್ಯೆ ಅಲ್ಲದೆ ಬೇರೆ ದಾರಿ ಇಲ್ಲ ಅನ್ನುವಂಥ ಒಂದು ಆ ಸಂಕಟದ ಮಾತುಗಳನ್ನ ಈ ರೈತರು, ಈ ಗ್ರಾಮಸ್ಥರು ಆಡ್ತಾ ಇರುವಂಥದ್ದು. ಈಗಲಾದ್ರೂ ಸರ್ಕಾರ ಇವರ ನೋವಿಗೆ ಸ್ಪಂದಿಸಬೇಕು ಅನ್ನುವಂಥದ್ದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಬೇಕೇ ಬೇಕು, ಬೇಕೇ ಬೇಕು.